ನಟ ಬಾಲಣ್ಣ ಅಲಿಯಾಸ್ ಬಾಲಕೃಷ್ಣ ಅವರು ಬೆಂಗಳೂರಿನ ಹೊರವಲಯದಲ್ಲಿ ಅಭಿಮಾನ್ ಸ್ಟುಡಿಯೋ ಆರಂಭಿಸಿದ್ರು. ಇದೇ ಅಭಿಮಾನ್ ಸ್ಟುಡಿಯೋದಲ್ಲಿ ನಟ ವಿಷ್ಣುವರ್ಧನ್ ಅವರ ಸಮಾಧಿ ಇದೆ. ಈ ಸಮಾಧಿ ವಿಚಾರವಾಗಿ ಸಾಕಷ್ಟು ಸಮಸ್ಯೆಗಳು ಸೃಷ್ಟಿಯಾಗಿತ್ತು. ಈಗ ಈ ಸಮಾಧಿಯೇ ಇಲ್ಲದಂತಾಗಿದೆ.
ಒಬ್ರು ಕೂಡ ಒಂದು ಡಿಸ್ಟರ್ಬೆನ್ಸ್ ಮಾಡಿಲ್ಲ, ಸೈಲೆಂಟ್ ಆಗಿ ಸಡನ್ ನಿಂತಿದ್ವಿ. ನಮ್ಗೆ ಅನ್ಯಾಯ ಎಲ್ಲಾಗಿದೆ ಅಲ್ಲಿ ಸರ್ ಕೇಳ್ಬೇಕು. ಫ್ರೀಡಮ್ ಪಾರ್ಕ್ ಅಲ್ಲಿ ಕಂಡ್ರೆ ಇವನು ಕೇಳ್ಸ ಸರ್.
ನಾನು ಹೇಳೋದು ಕೇಳಿ, ನೀವು ಪ್ರತಿಭಟನೆ ಮಾಡ್ಲಿಕ್ಕೆ ನಿಮ್ಗೆ ಹಕ್ಕಿದೆ. ಪ್ರತಿಭಟನೆ ಮಾಡ್ಲಿಕ್ಕೆ ಅಂತಾನೆ ಹೈಕೋರ್ಟ್ ಫ್ರೀಡಂ ಪಾರ್ಕ್ ನ ಕೊಟ್ಟಿದೆ. ನೀವೇನೋ ಪ್ರತಿಭಟನೆ ಮಾಡಿದ್ರೆ ಅಲ್ಲಿ ಮಾಡ್ಬೋದು, ಇಲ್ಲಿ ಮಾಡಂಗಿಲ್ಲ.
ಸರ್, ಅನ್ಯಾಯ ಆಗಿರೋ ಜಾಗದಲ್ಲಿ ಮಾಡ್ಬೇಕು ಸರ್. ಅಲ್ಲಿ ಯಾರು ಸರ್? ಒಬ್ರು ಕಿತ್ಕೊಂಡ್ರೆ ಯಾರು ಬರ್ತಾರೆ ಸರ್? ಐದರಿಂದ ಆರು ಸಾವಿರ ಜನ ಸೇರಿದ್ವಿ ಸರ್.
ಇವಾಗ ನೀವ್ ಹೇಳ್ತಾ ಇದ್ದೀರಾ ಇಲ್ಲಿ ಕುತ್ಕೊಂಡು ಮಾಡಬಾರ್ದು, ನೋಟಿಸ್ ಇದೆ ಅಂತ. ಇವಾಗ ನೋಟಿಸ್ ನ ಫಸ್ಟೇ ಅವರು ನಮ್ಗೆ ತೋರ್ಸಿದ್ರೆ, ಅಟ್ಲೀಸ್ಟ್ ಪಬ್ಲಿಕ್ ಪಬ್ಲಿಕ್ ಹಾಕಿದಿದ್ರೆ ಅವಾಗ ನಾವೇನೋ ನಾವ್ ನಾವೇನ್ ನಿರ್ಧಾರ ತಗೋಬೇಕಾಗಿತ್ತು ತಗೋತಾ ಇದ್ವಿ ಅಲ್ವಾ ಸರ್?
ಇದು ತುಂಬಾ ಸೂಕ್ಷ್ಮ ಸೂಕ್ಷ್ಮವಾದ ಪ್ರದೇಶ ಆಗಿರೋದ್ರಿಂದ ಸರ್ ನಿಮ್ಗೂ ಗೊತ್ತು.
ಅದನ್ನ ತಗೊಳ್ತಾರೆ ಅವರು ರಾತ್ರಿ ರಾತ್ರಿ ಇದು ಹೊಡೆದಾಕಿದ್ದಾರೆ ಅಂತಂದ್ರೆ ಹಾಗಾದ್ರೆ ಅವ್ರಿಗೇನು ಶಿಕ್ಷೆ ಇಲ್ವಾ?
ಅಟ್ಲೀಸ್ಟ್ ಒಂದು ಅಭಿಮಾನಿ ಸಂಘಟನೆ ಯಾರು ಪ್ರಮುಖರು ಇದಾರೋ ಅವ್ರಿಗಾದ್ರೂ ಒಂದು ಇಂಟಿಮೇಷನ್ ಕೊಡ್ಬೇಕಲ್ಲ ಸರ್.
ಹಾಗಾದ್ರೆ ಅವ್ರಿಗೆ ಏನು ಯಾವುದೇ ರೀತಿ ಕಾನೂನು ಪ್ರಕಾರ ಅವ್ರು ಶಿಕ್ಷೆ ಇಲ್ವಾ ಹಾಗಾದ್ರೆ?
ಇದು ಯಾವ ರೀತಿ ಸರ್ ಅನ್ಯಾಯ ಇದು?
ಸರ್, ಮತ್ತೆ ಅವ್ರನ್ನ ಪಬ್ಲಿಕ್ ಇಲ್ಲ ಒಂದು ಮೀಡಿಯಾ ಇಲ್ಲ
ಜಾಗ ಅವ್ರದೇ ಆಗಿರ್ಬೋದು ಸರ್, ಜಾಗ ಅವ್ರದೇ ಆಗಿರ್ಬೋದು ಸರ್.
ಕಳ್ತನ ಮಾಡಿರೋರು ಆರಾಮಾಗಿರ್ಬೇಕು ಅಷ್ಟೇ.
ಪಬ್ಲಿಕ್ ಅಲ್ಲಿ ಅವ್ರು ಹಾಕ್ಬೇಕಾಗಿತ್ತಲ್ವಾ ಸರ್ ಅವ್ರು?
ಆ ವಿಚಾರದ ಬಗ್ಗೆ ನಾವು ಮಾತಾಡೋದಿಲ್ಲ. ಅದೇನಿದೆ ಹೈಕೋರ್ಟ್ ಆರ್ಡರ್ ಇದೆ, ಅದನ್ನ ತಗೊಂಡು.
ಸರ್, ನಾವು ಒಳಗಡೆ ಹೋಗ್ತಿಲ್ಲ,
ಆ, ಅದನ್ನೇ ಹಾಕ್ಬೋದಾಗಿತ್ತಲ್ವಾ ಸರ್ ಅವರು?
ಸರ್, ನಾವು ಒಳಗಡೆ ಹೋಗಿಲ್ಲ ಸರ್, ಒಳಗಡೆ ಹೋಗಿಲ್ಲ.
ಹೊರಗಡೆ ಇದೀವಿ ಸರ್, ಹೊರಗಡೆ ಇದೀವಿ ನಾವು, ಒಳಗಡೆ ಹೊರಗಡೆ ಇದೀವಿ ಸರ್.
ಮತ್ತೆ ಯಾರು ಏನು ನಮ್ಗೆ ಯಾರು
ಪಬ್ಲಿಕ್ ಪ್ಲೇಸ್ ಇದು, ಪಬ್ಲಿಕ್ ಪ್ಲೇಸ್ ಅಲ್ಲಿ
ನಾವ್ ಬಂದು ನಾಲ್ಕು ಅವರ್ ಆಯ್ತು ಸರ್, ನಾವೇನು ಗಲಾಟೆ ಮಾಡಿಲ್ಲ,
ಯಾರೆಲ್ಲ ಅನಾಹುತ ಮಾಡಿಲ್ಲ
ಇವ್ರು ಉದ್ಧಾರ ಆಗ್ತಾರೆ ಸರ್, ಸರ್ವನಾಶ ಹೋಗ್ತಾರೆ.
ಸೈಲೆಂಟ್ ಆಗಿದ್ದೀವಿ.
ಏನ್ ಸರ್ ಮಾಡಿದ್ರು ವಿಷ್ಣು ಸರ್ ಇವರಿಗೆ? ಏನ್ ಮಾಡಿದ್ರು ಹೇಳಿ? ಎಲ್ಲ ನಟರು ಎಲ್ಲ ನೆಮ್ಮದಿಯಾಗಿದ್ದಾರೆ, ಇವ್ರಿಗೆ ಯಾಕೆ ಸರ್ ಇಷ್ಟೊಂದು ಬೆಂಕಿ ಇಡ್ತಾರೆ? ನೆಮ್ಮದಿಯಾಗಿ ಮಲ್ಕೊಳಕ್ಕೂ ಬಿಡ್ತಿಲ್ಲ. ಎಷ್ಟು ಜಾಗ ಕೇಳಿದ್ರು ಸರ್? ಬರೀ ಹತ್ತು ಕುಂಟೆ ಸರ್.
ಇವತ್ತಿಗೆ ಕನ್ನಡ ಚಿತ್ರರಂಗ ಪ್ಯಾನ್ ಇಂಡಿಯಾ ಬೆಳೆದಿದೆ ಅಂದ್ರೆ ಅದಕ್ಕೆ ವಿಷ್ಣುವರ್ಧನ್ ಒಬ್ರು.
ಅವ್ರೇನು ಮಾಡಿಲ್ವಾ ಸರ್?
ವಿಷ್ಣುವರ್ಧನ್ ಇಲ್ಲದೆ ಇವತ್ತು ಯಾವನು ಪ್ಯಾನ್ ಇಂಡಿಯಾಗೆ ಹೋಗಿಲ್ಲ.
ಅವ್ರೇನು ಮಾಡಿಲ್ವಾ?
ಪ್ಯಾನ್ ಇಂಡಿಯಾ ಹೀರೋಗಳು ವಿಷ್ಣುವರ್ಧನ್ ಬಗ್ಗೆ ನೀವು ಮಾತಾಡ್ಲಿಲ್ಲ ಅಂದ್ರೆ ನೀವು ಕನ್ನಡ ಚಿತ್ರರಂಗಕ್ಕೆ ಅರ್ಹರಲ್ಲ. ದಯವಿಟ್ಟು ನೀವು ನಿವೃತ್ತಿ.
ಬಾಲಣ್ಣ ಅವರ ಮಗಳು ಗೀತಾ ಬಾಲಿ ಅವರು ಈ ಬಗ್ಗೆ ಎರಡು ವರ್ಷದ ಹಿಂದೆ ನೀಡಿದ್ದ ಸಂದರ್ಶನವೊಂದರಲ್ಲಿ ಸಂದರ್ಶನವೊಂದರಲ್ಲಿ ಸಮಾಧಿ ಗೊಂದಲದ ಬಗ್ಗೆ ಮಾತನಾಡಿದ್ರು. ಎರಡ್ ಸಾವಿರದ ನಾಲ್ಕರಿಂದಲೇ ಈ ಜಾಗದ ಸಮಸ್ಯೆ ಇದೆ. ಎರಡ್ ಸಾವಿರದ ಒಂಬತ್ತರಲ್ಲಿ ವಿಷ್ಣುವರ್ಧನ್ ನಿಧನರಾದರು. ವಿಷ್ಣುವರ್ಧನ್ ಸಮಾಧಿಗೆ ಎರಡು ಎಕರೆ ಬಿಟ್ಟು ಎರಡು ಎಕರೆ ಬಿಟ್ಟುಕೊಡಿ ಎಂದು ಬಿಶುಕುಮಾರ್ ಎನ್ನುವರು ಹೇಳಿದ್ರು. ಆಗ ಇದ್ದ ನ್ಯಾಯಾಧೀಶರು ಪಾರ್ಟ್ ಪಾರ್ಟ್ ಆಗಿ ಬಿಟ್ಟುಕೊಡೋದಕ್ಕೆ ಆಗೋದಿಲ್ಲ, ಕಾಂಪ್ರಮೈಸ್ ಮಾಡಿಕೊಳ್ಳಿ ಎಂದಿದ್ರು. ಒಟ್ಟು ಇಪ್ಪತ್ತು ಎಕರೆಯಲ್ಲಿ ಹತ್ತು ಎಕರೆ ಅವ್ಯವಹಾರ ಆಗಿದೆ. ಬೇರೆ ರೀತಿಯಲ್ಲಿ ಈ ಜಾಗ ಮಾರಾಟ ಆಗಿದೆ. ಇದು ನನಗೆ ಎರಡ್ ಸಾವಿರದ ನಾಲ್ಕರಲ್ಲಿ ಗಮನಕ್ಕೆ ಬಂದಿತ್ತು. ನಾನು ಕೇಸ್ ಹಿಂಪಡೆಯೋದಿಲ್ಲ, ಎರಡು ಎಕರೆ ಜಮೀನು ಕೊಡೋದಕ್ಕೆ ನನ್ನದೇನು ಸಮಸ್ಯೆ ಇಲ್ಲ. ಈ ಕೇಸ್ ಬಗೆಹರಿದ ಮೇಲೆ ನಿಮ್ಮಿಷ್ಟ ಎಂದು ಕೋರ್ಟ್ ಕೂಡ ಹೇಳಿತ್ತಂತೆ ಎಂದು ಗೀತಾ ಬಾಲಿ ಅವರು ಹೇಳಿಕೊಂಡಿದ್ರು. ಇನ್ನು ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿ ನೆಲಸಮವಾಗುತ್ತಿದ್ದಂತೆ ಅಭಿಮಾನಿಗಳು ಕಳೆದ ಏಳು ವರ್ಷದಿಂದ ಸಮಾಧಿ ವಿಚಾರದಲ್ಲಿ ಹೋರಾಟ ಮಾಡಿದ್ದು ವ್ಯರ್ಥವಾಗದ.
ಮೈಸೂರಿನಲ್ಲಿ ಸಮಾಧಿ ನಿರ್ಮಾಣಕ್ಕೆ ಸರ್ಕಾರ ಜಾಗ ಕೊಟ್ಟಿದೆ. ಹೀಗಾಗಿ ಬಾಲಣ್ಣ ಸ್ಟುಡಿಯೋ ಜಾಗದ ಬಗ್ಗೆ ಸರ್ಕಾರ ತಲೆ ಕೆಡಿಸಿಕೊಂಡಿಲ್ಲ. ಮೈಸೂರಿನಲ್ಲಿ ವಿಷ್ಣುವರ್ಧನ್ ಸ್ಮಾರಕ ಮಾಡಲಾಗಿದೆ. ಅಲ್ಲಿ ಬಹಳ ಅದ್ದೂರಿಯಾಗಿ ಸ್ಮಾರಕ ಕಟ್ಟಲಾಗಿದೆ ಅಂತ ಅಭಿಮಾನಿಗಳು ಖುಷಿಯಲ್ಲಿ ಅಭಿಮಾನಿಗಳ ಖುಷಿಯೆಲ್ಲ ಕಳಚಿ ಬಿದ್ದಿದೆ. ಸಮಾಧಿ ನೆಲಸಮ ಮಾಡಿರುವ ಬಗ್ಗೆ ಇನ್ನು ಡಾಕ್ಟರ್ ವಿಷ್ಣುವರ್ಧನ್ ಅವರ ಪತ್ನಿ ಭಾರತಿ ಮತ್ತು ಅಳಿಯ ಅನಿರುದ್ಧ್, ಮಗಳು ಕೀರ್ತಿ ಯಾವುದೇ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಅಂದಹಾಗೆ ಅಭಿಮಾನ್ ಸ್ಟುಡಿಯೋ ಬಳಿ ಪೊಲೀಸರಿರುವ ದೃಶ್ಯಗಳು ಕೂಡ ಕಾಣಬಹುದಾಗಿದೆ. ಪೊಲೀಸರ ಮುಂದೆಯೇ ರಾತ್ರೋರಾತ್ರಿ ಸಮಾಧಿಯನ್ನ ನೆಲಸಮ ಮಾಡಲಾಗಿದೆ ಎನ್ನಲಾಗ್ತಿದೆ. ಇಷ್ಟು ವರ್ಷಗಳಿಂದ ವಿಷ್ಣುವರ್ಧನ್ ಜನ್ಮದಿನ ಹಾಗೂ ನಿಧನರಾದ ದಿನ ಅಭಿಮಾನಿಗಳು ಸಮಾಧಿ ಬಳಿ ಸಾಹಸ ಸಿಂಹನನ್ನ ನೆನಪಿಸಿಕೊಳ್ಳುತ್ತಿದ್ರು. ಇದು ಬಾಲಣ್ಣ ಕುಟುಂಬದ ಜಾಗ, ಬಾಲಣ್ಣ ಕುಟುಂಬ ಒಪ್ಪಿದ್ರೆ ಸಮಾಧಿಗೆ ಜಾಗ ಕೊಡಬಹುದಿತ್ತು ಅಂತ ಕೋರ್ಟ್ ಹೇಳಿತ್ತು. ಆದರೆ ಬಾಲಣ್ಣ ಕುಟುಂಬ ಒಪ್ಪಲಿಲ್ಲ ಅಂತ ಹೇಳಿದೆ. ಹೀಗಾಗಿ ಕೋರ್ಟ್ನಿಂದ ಸಮಾಧಿ ತೆರವಿಗೆ ಆದೇಶ ಇತ್ತು. ಕಳೆದ ಏಳು ವರ್ಷಗಳಿಂದ ಸಮಾಧಿಗೆ ಜಾಗ ಕೊಡಿ ಅಂತ ಅಭಿಮಾನಿಗಳು ಹೋರಾಟ ಮಾಡುತ್ತಿದ್ರು. ಕೊನೆಗೂ ಈ ಹೋರಾಟಕ್ಕೆ ಫಲ ಇಲ್ಲದಂತಾಗಿದೆ. ಕನ್ನಡ ಚಿತ್ರರಂಗದಲ್ಲಿ ಮಿಂಚಿದ್ದ ನಟ ವಿಷ್ಣುವರ್ಧನ್ ಸಮಾಧಿಗೆ ಇಷ್ಟೆಲ್ಲ ಸಮಸ್ಯೆ ಆಗಿದೆ ಅನ್ನೋದು ನಿಜಕ್ಕೂ ಬೇಸರದ ವಿಷಯ ಅಂತ ಹೇಳ್ತಾ ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಫಸ್ಟ್ I TV news.